ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಗುಲ್ಬರ್ಗಾ ಜಿಲ್ಲೆಯ ಎಡ್ರಾಮಿಯಲ್ಲಿ ರೈತರ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಯಾದಗಿರಿ ಜಿಲ್ಲಾ ಅಧ್ಯಕ್ಷ ಮಲ್ಲಣ್ಣ ಗೌಡ ಅಗರಟಿಕಿ ಅವರು, ದೇಶಕ್ಕೆ ಅನ್ನ ನೀಡುವ ರೈತರು ನಾವು, ನಮ್ಮನ್ನ ಕಡೆಗಣಿಸಿದ ಅಧಿಕಾರಿಗಳನ್ನ ನಾವು ಸುಮ್ಮನೆ ಬಿಡುವುದಿಲ್ಲ. ನಾವು ರೈತರು, ನಮಗೆ ಯಾವುದೇ ರೀತಿಯ ಕೆಲಸ ಇದ್ದರೂ ಅಧಿಕಾರಿಗಳು ಮಾಡಿಕೊಡಬೇಕು ಎಂದು ಸೂಚಿಸಿದರು. ಮತ್ತು ರೈತರಿಗೆ ಯಾವುದೇ ಕಾರಣಕ್ಕೂ ಕಿರುಕುಳವನ್ನ ಕೊಟ್ಟರೆ ನಮ್ಮ ರೈತ ಸಂಘ ಸಹಿಸುವುದಿಲ್ಲ ಎಂದು ಖಡಕ್ಕಾಗಿ ಧ್ವನಿ ಎತ್ತಿ ಮಾತನಾಡಿ, ನೀವು ಯಾವುದಕ್ಕೂ ಅಂಜುವ ಮಾತಿಲ್ಲ ಎಂದು ರೈತರಿಗೆ ಕರೆ ನೀಡಿದರು. ರೈತರಿಗೆ ಅನ್ಯಾಯ ಮಾಡಿದ ಅಧಿಕಾರಿಗಳಿಗೆ ಇದು ಎಚ್ಚರಿಕೆಯ ಸಂದೇಶ ಎಂದು ತಿಳಿಸಿದರು. ಸರ್ಕಾರ ರೈತರ ಬೆಳೆ ಸಾಲ ಮನ್ನಾ ಮಾಡಬೇಕು ಮತ್ತು ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ವಿಧಾನಸಭೆಗೆ ಮುತ್ತಿಗೆ ಹಾಕಲು ನಮ್ಮ ರಾಜ್ಯ ಅಧ್ಯಕ್ಷರು ಕರೆ ನೀಡಿದ್ದಾರೆ ಎಂದು ಯಾದಗಿರಿ ಜಿಲ್ಲಾ ಅಧ್ಯಕ್ಷ ಮಲ್ಲಣ್ಣ ಗೌಡ ಅಗರಟಿಕ್ಕಿ ಅವರು ತಿಳಿಸಿದರು. Viva news Kannada.
ಯಾಕೆ ಮಾಡ್ತೀರಿ ಕೆಲಸ? ಎಷ್ಟು ಕೊಡ್ತಾರೆ ಪರ್ಸೆಂಟೇಜ್? ಎಷ್ಟು ಕೊಡ್ತಾರೆ ಮಂತ್ಲಿ? ಮಾತು ಕೇಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಇಲ್ಲ ಅಂತಂದ್ರೆ ಯಾವ ಪುರುಷಾರ್ಥಕ್ಕೆ ರಾಜಕಾರಣ ನೌಕರಿ ಮಾಡ್ತೀರಿ ನೀವು? ತಗೋಬರ್ರಿ ಪಗಾರ ತಿಂಗಳ TA DA ತಗೋಬರ್ರಿ. ಯಾಕೆ ಬೇಕು ಸರ್ಕಾರಿ ಜೀಪ್ ನಿಮ್ಗೆ? ಏನಿದು ಸ್ವತಂತ್ರ ಭಾರತ ದೇಶನ ಏನ್ ಬ್ರಿಟಿಷ್ ಆಡತಕ್ಕಂಥ ವ್ಯವಸ್ಥೆ ಅಂತಕ್ಕಂಥ ಬಹಳ ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ನೋಡಿದ್ರೆ, ನಿಮ್ಮ ವ್ಯವಸ್ಥೆ ನೋಡಿದ್ರೆ, ನಿಮ್ಮ ಅಧಿಕಾರಿಗಳು ಈ ಗುಲಾಮಗಿರಿ ಪದ್ಧತಿಯನ್ನು ಮಲ್ಬಿಡ್ರಿ, ಈ ಜನಪ್ರತಿನಿಧಿಗಳು ಇದು ದುರಾಡಳಿತವನ್ನು ಬಿಡ್ರಿ. ನಿಮ್ಮನ್ನು ನೋಡಿದ್ರೆ ಅವರು ಬ್ರಿಟಿಷ್ ಅಷ್ಟು ಉತ್ತಮ ಅಂತಕ್ಕಂಥ ನಿರ್ಧಾರಕ್ಕೆ ನಾವು ಬರಬೇಕಾಗ್ತದೆ. ಅವತ್ತು ಅವರು ನಮ್ಮ ದೇಶವನ್ನ ಬಿಟ್ಟು ಹೋದ್ರು, ನೀವು ನಮ್ಮನ್ನು ತಗೊಂಡು ಹೋಗ್ತೀರಿ.